Fish curry ಮಾಡುವ ವಿಧಾನ ಹೇಳ್ಕೊಡ್ತೀನಿ. Andhra style fish curry ಮಾಡ್ತಾಯಿದ್ದೀನಿ. ಇದಕ್ಕೆ 2 kg ಮೀನು ತೊಗೊಂಡು ಉಪ್ಪು, ಅಚ್ಕಾರದ ಪುಡಿ ಹಾಕಿ 1 ಅವರು ಇಟ್ಟಿದ್ದೀನಿ, ಮ್ಯಾರಿನೇಟ್ ಮಾಡಿದ್ದೀನಿ. ಮಸಾಲೆಗೆ ಜೀರಿಗೆ, ಧನಿಯಾ, 4 ಲವಂಗ, ಒಂದೇ ಒಂದು ಚಕ್ಕೆ ಚಿಕ್ಕದು, ಮೆಣಸು, ಸ್ವಲ್ಪ 1/4 ಸ್ಪೂನಷ್ಟು ಮೆಂತ್ಯ, ಕಡಲೆಬೇಳೆ, ಉದ್ದಿನಬೇಳೆ ಒಂದೊಂದು ಸ್ಪೂನು, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಬೇಳೆ ಸಾರು ಪೌಡ್ರು ಹಾಕ್ತಾರೆ ಒಬ್ಬೊಬ್ಬರು, ನಾನು ಹಾಕಲ್ಲ, ಫ್ರೆಶ್ಶಾಗಿ ಮಾಡ್ಕೊತೀನಿ ಪೌಡರು. ಪೌಡ್ರು ರೆಡಿ ಆಯಿತು. ಇದಾದಮೇಲೆ ರುಬ್ಕೊಳ್ಳೋಕ್ಕೆ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ, ನೆನೆಸಿರೋ ಹುಣಸೆಹಣ್ಣು ಇದೆಲ್ಲ ಹಾಕಿ ರುಬ್ಕೋಬೇಕು. ರುಬ್ಕೊಳ್ಳೋಕ್ಕಿಂತ ಮುಂಚೆ ಎಣ್ಣೆ ಹಾಕಿ ಸ್ವಲ್ಪ ಹುರ್ಕೋಬೇಕು. ಹಸಿ ವಾಸನೆ ಹೋಗುತ್ತೆ. ಒಬ್ಬೊಬ್ಬರು ಹುರಿಯಲ್ಲ, ನಾನು ಎಣ್ಣೆ ಹಾಕಿ ಹುರಿದ್ಬಿಟ್ಟೆ ಮಾಡೋದು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಆಂಧ್ರದಲ್ಲೆಲ್ಲ ಇದೇ ಥರನೇ ಮಾಡೋದು. ನಾನು ಸ್ವಲ್ಪ ಹುರ್ಕೊತೀನಿ ಇದನ್ನು. ನೀವು ಬೇಕಾದರೆ ಫ್ರೈ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ರುಬ್ಕೊಳ್ಳಿ. ನಾನು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ರುಬ್ತೀನಿ. ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಒಂದು 4 ಕರಿಬೇವು ಹಾಕಿದ್ದೀನಿ. ಅರಿಶಿನ ಹಾಕ್ತೀನಿ. ಪೌಡ್ರು ಮಾಡ್ಕೊಂಡಿದ್ನಲ್ವಾ ಪೌಡ್ರು, ಅದನ್ನು ಹಾಕಿ ಅದನ್ನು ಫ್ರೈ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾದ ಮೇಲೆ ರುಬ್ಕೊಳ್ಳಿ. ಸಣ್ಣದಾಗಿ ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ ಒಗ್ಗರಣೆಗೆ. ಕುಕ್ಕರ್ಗೆ ಆಯಲ್ ಹಾಕಿದ್ದೀನಿ. ಎಣ್ಣೆ ಕಾದಿದ ಮೇಲೆ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಫ್ರೈ ಆಗಿದೆ. ಇದಕ್ಕೆ ರುಬ್ಬಿಟ್ಕೊಂಡಿದ್ನಲ್ಲ ಈ ಮಸಾಲ, ಇದನ್ನು ಟ್ರಾನ್ಸ್ಫರ್ ಮಾಡ್ತೀನಿ. ಸ್ವಲ್ಪ ಈ ಥರ ಚೆನ್ನಾಗಿ ಕುದಿಬೇಕು. ಕುದ್ದಿದ ನಂತರ ಎಷ್ಟು ಬೇಕು ನಿಮಗೆ ಸಾಂಬಾರು, ಎಷ್ಟು ಹೆಚ್ಚಿಸ್ಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ನಾನು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಈ ಥರ ಇದೆ, ಸ್ವಲ್ಪ ಗಟ್ಟಿನೇ ಆಯಿತು. ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ನಾನು. ಮೀನು ಸಾಂಬಾರು ಸ್ವಲ್ಪ ನೀರು ನೀರಾಗಿದ್ರೇ ಚೆಂದ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮೀನಿಗೂ ಉಪ್ಪು ಹಾಕಿದ್ದೀನಿ, ನೋಡ್ಕೊಂಡು ಉಪ್ಪು ಹಾಕ್ಕೊಬೇಕು. ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಈಗ ಫಿಶ್ ಹಾಕೋಣ. ಎಲ್ಲ ಫಿಶನ್ನು ಹಾಕ್ತೀನಿ ಈಗ. ಒಂದು ಸಲ ಕಲಿಸ್ಬಿಟ್ಟು 10 ನಿಮಿಷ ಬೇಯಕ್ಕೆ ಬಿಡಿ. ರೆಡಿಯಾಗಿದೆ ನೋಡಿ, ಚೆನ್ನಾಗಿ ಬೆಂದಿದೆ ಫಿಶ್ಶು. ಫಿಶ್ ಸಾಂಬಾರು ರೆಡಿ. ಅದಕ್ಕೆ ಕಾಂಬಿನೇಷನ್ನು ದೋಸೆ ಮಾಡ್ತಾಯಿದ್ದೀನಿ. ನೀವು ರೈಸು, ಮುದ್ದೆ ಏನು ಬೇಕಾದರೂ ಮಾಡ್ಕೋಬೋದು.